Agumbe ಕೊಲೆ ಪ್ರಕರಣವನ್ನು shivamogga ಪೊಲೀಸರು ಶರವೇಗದಲ್ಲಿ ಭೇದಿಸಿದ್ದಾರೆ. ಈ ಪ್ರಕರಣದಲ್ಲಿ ಮಣಿಕಂಠ ಎಂಬ ಆರೋಪಿಯನ್ನ ಬಂಧಿಸಲಾಗಿದೆ. ಕೆಲ ದಿನಗಳ ಹಿಂದೆ ಆಗುಂಬೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೂಜಾ ಎಂಬ ಯುವತಿಯ ನಾಪತ್ತೆ ಪ್ರಕರಣ ದಾಖಲಾಗಿತ್ತು. ಇದೇ ಯುವತಿಯ ಮೃತದೇಹ ಕೆಲ ದಿನಗಳ ಹಿಂದೆ ಆಗುಂಬೆ ಘಾಟಿಯ ಪ್ರಪಾತದಲ್ಲಿ ಪತ್ತೆಯಾಗಿತ್ತು. ಇದರ ಜಾಡು ಬೆನ್ನತ್ತಿದ ಪೊಲೀಸರು ಕೊಲೆ ಪ್ರಕರಣವನ್ನ ಭೇದಿಸಿದ್ದಾರೆ. ಪೂಜಾಳಿಗೆ 2 ವರ್ಷದ ಹಿಂದೆ ಬೇರೊಬ್ಬನ ಜೊತೆ ಮದುವೆಯಾಗಿತ್ತು. ಮದುವೆಯಾಗಿ 2 ವರ್ಷ ದಾಂಪತ್ಯ ನಡೆಸಿ ನಂತರ ಸಂಸಾರದಲ್ಲಿ ಸರಿಬಾರದ ಕಾರಣ ಗಂಡನನ್ನ ಬಿಟ್ಟು ನಾಲೂರಿನಲ್ಲಿರುವ ತಾಯಿ ಮನೆಗೆ ಬಂದಿದ್ರು. ಸಂಬಂಧಿಯಾಗಿದ್ದ ಮಣಿಕಂಠ ಮದುವೆ ಆಗೋದಕ್ಕಿಂತ ಮುಂಚೆ ಪ್ರೀತಿ ಪ್ರೇಮ ಅಂತ ಓಡಾಡ್ಕೊಂಡಿದ್ದ. ಗಂಡನನ್ನ ಬಿಟ್ಟು ಬಂದ ಪೂಜಾಳಿಗೆ ಮಣಿಕಂಠ ಹತ್ತಿರವಾಗಿದ್ದ. ಆದ್ರೆ ಪೂಜಾಳ ಹುಟ್ಟುಹಬ್ಬದ ದಿನ ಮಣಿಕಂಠ ಕೊಡಿಸಿದ ಕೇಕ್ ಅನ್ನ ಬೇರೊಬ್ಬ ಸ್ನೇಹಿತನೊಂದಿಗೆ ಕಟ್ ಮಾಡಿದ್ದಕ್ಕೆ ಮಣಿಕಂಠ ಸೇಡ್ ತೀರಿಸ್ಕೊಳ್ಬೇಕು ಅಂತ ಕಾಯ್ತಾ ಇದ್ದ. ಆ ಹಿನ್ನೆಲೆಯಲ್ಲಿ ಪೂಜಾಳನ್ನ ಕೊಲೆ ಮಾಡಿ ಆಗುಂಬೆಯ ಪ್ರಪಾತಕ್ಕೆ ತಳ್ಳಿದ್ದ.
ಅಲ್ಲಿಂದ ಇದೆಯಾ
ಎಷ್ಟಾಗಿ ಇಲ್ಲಿ ಬಂದು ಸಿಗಾಕೊಂಡಿತ್ತು. ಮತ್ತೆ ಅವ್ನು ಮೂಮೆಂಟ್ ಮಾಡಕ್ಕೆ ಅವನ ಕೈಲಿ ಆಗ್ಲಿಲ್ಲ. ಅದು
ಒಂದು ಸ್ಮಾಲ್ ವಿಡಿಯೋ ಮಾಡಪ್ಪ, ಒಂದು 3-4 ಸೆಕೆಂಡ್ ದೂರ ಬಂದು ಮಾಡಿದಾನೆ, ಕೆಳಗೆ ಮಾಡಿ ಎತ್ಕೊಂಡ್ಬಂದು ಬಿಸಾಕ್ತೀನಿ.
ಬೇರೆ ಬೇರೆ
ಅಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಂದು ಜಾಯಿನ್ ಮಾಡಿದಾನೆ.
ಬೇರೆ.
ದೂರ ಬಂದು ಮಾಡಿದಾನೆ, ಕೆಳಗೆ ಮಾಡಿ ಎತ್ಕೊಂಡ್ಬಂದು ಬಿಸಾಕ್ತೀನಿ. ಅಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಂದು ಜಾಯಿನ್ ಮಾಡಿದಾನೆ.
ಆಗುಂಬೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ವಾರದ ಹಿಂದೆ ಪೂಜಾ ಎನ್ನುವ ಯುವತಿಯ ನಾಪತ್ತೆ ಪ್ರಕರಣ ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಆಗುಂಬೆ ಠಾಣೆಯ ಪೊಲೀಸರು ಪೂಜಾ ಫೋಟೋವನ್ನ ಹಾಕಿ ಯುವತಿಯನ್ನ ನೋಡಿದ್ರೆ ಹತ್ತಿರವಿರುವಂತ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅಂತ ಪ್ರಕಟಣೆಯನ್ನ ಹೊರಡಿಸಿದ್ರು. ಆದ್ರೆ ಆ ಪ್ರಕಟಣೆ ಹೊರಡಿಸಿ 3-4 ದಿನಗಳು ಕಳೆದ ನಂತರ ಆಗುಂಬೆ ಘಾಟಿಯ ಪ್ರಪಾತದಲ್ಲಿ ಒಂದು ಶವ ಪತ್ತೆಯಾಗಿತ್ತು. ಆದ್ರೆ ನೋಡ್ಬೇಕಾದ್ರೆ ಅದು ಪೂಜಾಳ ಶವವಾಗಿತ್ತು. ಆ ಪ್ರಕರಣವನ್ನ ಬೆನ್ನತ್ತಿದ ಪೊಲೀಸರು ಮಣಿಕಂಠ ಎನ್ನುವ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟಕ್ಕೂ ಮಣಿಕಂಠ ಪೂಜಾಳ ಹಿಂದೆ ಮದುವೆಯಾಗೋದಕ್ಕಿಂತ ಮುಂಚೆ ಪ್ರೀತಿ ಪ್ರೇಮ ಅಂತ ಓಡಾಡ್ಕೊಂಡಿದ್ದ. ಆದ್ರೆ ಪೂಜಾಳಿಗೆ ಮದುವೆಯಾಗಿ 2 ವರ್ಷ ಸಂಸಾರವನ್ನ ನಡೆಸಿ ಅದಾದ ಬಳಿಕ ಅವರ ಮಧ್ಯೆ ಭಿನ್ನಾಭಿಪ್ರಾಯ ಬಂದು ಪೂಜಾ ತಾಯಿ ಮನೆಗೆ ಬಂದ ನಂತರ ಮತ್ತೆ ಮಣಿಕಂಠ ಪೂಜಾಳಿಗೆ ಹತ್ತಿರವಾಗಿದ್ದ.
ಆ ಹಿನ್ನೆಲೆಯಲ್ಲಿ ಪೂಜಾಳ ಬರ್ತ್ಡೇಗೆ ಮಣಿಕಂಠ ಒಂದು ಕೇಕ್ ಬೇರೆ ಕೊಡಿಸಿದ್ದ. ಆ ಕೇಕ್ ಅನ್ನ ಪೂಜಾ ಬೇರೊಬ್ಬ ಸ್ನೇಹಿತನ ಜೊತೆ ಕಟ್ ಮಾಡಿದ್ಲು ಅಂತ ಆ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಮಣಿಕಂಠ ಕಾಯ್ತಾ ಇದ್ದ. ಆ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದ ಹಿಂದೆ ಪೂಜಾಳನ್ನ ಕೊಲೆ ಮಾಡಿ ಆಗುಂಬೆ ಘಾಟ್ನಲ್ಲಿ ಮೃತದೇಹವನ್ನ ಬಿಸಾಕಿದ್ದ. 300 ಅಡಿ ಆಳದ ಘಾಟ್ನಲ್ಲಿ ಮರವೊಂದಕ್ಕೆ ಆಕೆಯ ಮೃತದೇಹ ನೇತಾಡ್ಕೊಂಡಿತ್ತು. ಹಾಗಾಗಿ ಆಕೆಯ ಮೃತದೇಹ ಪತ್ತೆಯಾಗಿತ್ತು. 15 ಜನರನ್ನ ವಿಚಾರಣೆ ನಡೆಸಿದ ಪೊಲೀಸರಿಗೆ ಕೆಲ ವಿಷಯವನ್ನ ತಪ್ಪಾಗಿ ಹೇಳಿದ ಮೇಲೆ ಪೊಲೀಸರಿಗೆ ಮಣಿಕಂಠನ ಮೇಲೆ ಅನುಮಾನ ಬಂದಿದೆ. ಮತ್ತೆ ಮತ್ತೆ ವಿಚಾರಣೆ ನಡೆಸಿದಾಗ ಅಸಲಿ ವಿಷಯ ಹೊರಬಂದಿದೆ. ಈ ಪ್ರಕರಣದಲ್ಲಿ ಪೊಲೀಸರಿಗೆ ಒಂದು ಅನುಮಾನವಿತ್ತು. ಅದೇನಪ್ಪಾ ಅಂದ್ರೆ ಪೂಜಾ ಕೊಲೆ ಮಾಡಿರೋರಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಕೊನೆಗೂ ಪ್ರಕರಣವನ್ನ ಟ್ರೇಸ್ ಮಾಡಿದ್ದಾರೆ. ಜೊತೆಗೆ SP Mithun Kumar ಅವರು ಕೂಡ ಆಗುಂಬೆ ಘಾಟ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಎಕ್ಸಾಕ್ಟ್ ಇಲ್ಲಿ ಬಂದು ಸಿಗಾಕೊಂಡ. ಮತ್ತೆ ಅವ್ನು ಮೂವ್ಮೆಂಟ್ ಮಾಡಕ್ಕೆ ಅವನ ಕೈಲಿ ಆಗ್ಲಿಲ್ಲ ಅದು.
ಒಂದು ಸ್ಮಾಲ್ ವಿಡಿಯೋ ಮಾಡಪ್ಪ, ಒಂದು 3-4 ಸೆಕೆಂಡ್.
ಅವನೇನ್ ಮಾಡ್ದ, ಅಲ್ಲಿಂದ ಎಸ್ದ. ಎಕ್ಸಾಕ್ಟ್ ಇಲ್ಲಿ ಬಂದು ಸಿಗಾಕೊಂಡ. ಮತ್ತೆ ಅವ್ನು ಮೂವ್ಮೆಂಟ್ ಮಾಡಕ್ಕೆ ಅವನ ಕೈಲಿ ಆಗ್ಲಿಲ್ಲ ಅದು.
ಒಂದು ಸ್ಮಾಲ್ ವಿಡಿಯೋ ಮಾಡಪ್ಪ, ಒಂದು 3-4 ಸೆಕೆಂಡ್.
ಬೇರೆ.